ಅರಿವೇ ಗುರು. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಗಾದೆ ವೇದಕ್ಕೆ ಸಮ. ಗಾದೆಗಳು ಅನುಭವದ ನುಡಿಗಳು, ಸಂಸ್ಕೃತದಲ್ಲಿ ಸುಭಾಷಿತಗಳಿದ್ದಂತೆ. ಈ ಗಾದೆ ಮಾತು ಮಹತ್ವಪೂರ್ಣವಾದುದು. ಅರಿವು ಎಂದರೆ ಜ್ಞಾನ, ತಿಳುವಳಿಕೆ, ಬೆಳಕು, ಪ್ರಜ್ಞೆ ಎಂದರ್ಥ. ಮನುಷ್ಯನ ಮನಸ್ಸಿನಲ್ಲಿ ಹುಟ್ಟುವಂತಹ ವಿವೇಕ, ವಿವೇಚನೆ, ಸೂಕ್ತ ಪ್ರಜ್ಞೆ ಎನ್ನಲಾಗುವುದು. ಒಂದರ್ಥದಲ್ಲಿ ಅನುಭವವೂ ಎನ್ನಲಾಗುತ್ತದೆ. ಚಿಕ್ಕ ವಯಸ್ಸಿನಲ್ಲಿ ಅರಿವಿರುವುದಿಲ್ಲ. ಆಗ ನಮಗೆ ಮನೆಯಲ್ಲಿ ಓದು ಓದು ಎನ್ನುತ್ತಿರುತ್ತಾರೆ. ವಿದ್ಯಾರ್ಥಿಯ ಮನಸ್ಸಿನಲ್ಲಿ ತಾನೇ ಹುಟ್ಟಬೇಕು, ನಾನು ಓದಬೇಕೆಂಬುದು. ಗುರು ಹಿರಿಯರು, ತಂದೆ ತಾಯಿಯರು ನಾವು ತಪ್ಪು ದಾರಿ ತುಳಿದಾಗ ಮಾರ್ಗದರ್ಶನದಿಂದ ನಮಗೆ ಅರಿವು ಮೂಡಿಸುತ್ತಾರೆ. ಬೆಂಕಿ ಕೈ ಸುಡುತ್ತದೆ ಎಂದು ನಮಗೆ ಅರಿವು ಅಥವಾ ಅನುಭವವಾದಾಗ ನಾವು ಅದರಿಂದ ದೂರ ಇರುತ್ತೇವೆ. ಮನುಷ್ಯನಿಗೆ ಅರಿವು ಹುಟ್ಟಬೇಕು. ನಮ್ಮಲ್ಲಿಯೇ ಅರಿಷಡ್ವರ್ಗಗಳನ್ನ ಮೆಟ್ಟಿ ನಿಲ್ಲಲು ಅರಿವು ಮುಖ್ಯವಾಗಿ ಬೇಕು. ನಮ್ಮ ನಡೆ ನುಡಿ ಅರಿತು ನಡೆಯಬೇಕಾಗುತ್ತದೆ. ಅರಿವು ಇರುವ ವ್ಯಕ್ತಿ ಅಥವಾ ತಿಳುವಳಿಕೆ ಇರುವ ವ್ಯಕ್ತಿ ಎಲ್ಲರನ್ನ ಮಾನವೀಯತೆಯಿಂದ ನೋಡುತ್ತಾನೆ. ಇನ್ನೊಬ್ಬರ ಕಷ್ಟಕ್ಕೆ ಸ್ಪಂದಿಸುತ್ತಾನೆ, ಉಪಕಾರ ಗುಣ ಹೊಂದಿರುತ್ತಾನೆ. ಅರಿವಿಲ್ಲದ ವ್ಯಕ್ತಿಯನ್ನ ಅರಿವುಗೇಡಿ ಎಂದು ಕರೆಯಲಾಗುತ್ತದೆ. ಅರಿವು ಎಂದರೆ ನನ್ನನ್ನು ನಾನು ತಿಳಿದುಕೊಳ್ಳುವುದು. ನಾನು ಎಂದರೆ ಏನು, ಹೇಗಿರಬೇಕು ಎಂದು ತಿಳಿದುಕೊಳ್ಳಬೇಕು. ಅರಿವಿರುವ ವ್ಯಕ್ತಿ ಮಾತಿನಲ್ಲಿ ಎಂದಿಗೂ ಅವಾಚ್ಯ ಶಬ್ದಗಳನ್ನ ಬಳಸುವುದಿಲ್ಲ. ಹಿರಿಯರೊಂದಿಗೆ ಗೌರವಯುತವಾಗಿ, ಕಿರಿಯರೊಂದಿಗೆ ಪ್ರೀತಿಯಿಂದ, ಮಹಿಳೆಯರೊಂದಿಗೆ ಸಭ್ಯವಾಗಿ, ಪ್ರಾಣಿಗಳನ್ನ ದಯೆಯಿಂದ ನೋಡುತ್ತಾನೆ. ಅರಿವಿರುವ ಮನುಷ್ಯ ತಾಳ್ಮೆ, ಶಾಂತಿ, ಸಂಯಮ ಎಲ್ಲವನ್ನ ಹೊಂದಿರುತ್ತಾನೆ. ಸಮಯ ಪ್ರಜ್ಞೆ, ಸಾಮಾಜಿಕ ಪ್ರಜ್ಞೆ, ರಾಜಕೀಯ ಪ್ರಜ್ಞೆ ಎಲ್ಲದರ ತಿಳುವಳಿಕೆಯಿಂದ ಸಮಾಜಕ್ಕೆ ತನಗೂ ಮಾರ್ಗದರ್ಶಕನಾಗಿರಬೇಕು. ಒಬ್ಬ ತಂದೆ ಮಗನಿಗೆ ತಿಳುವಳಿಕೆ ಹೇಳುತ್ತಿರುತ್ತಾನೆ. ಮದ್ಯಪಾನ ಮಾಡಬೇಡ, ಸಿಗರೇಟು ಸೇದಬೇಡ, ಸುಳ್ಳು ಹೇಳಬೇಡ, ನ್ಯಾಯಯುತವಾಗಿರು ಎಂದು. ಆ ಮಗನಿಗೆ ಅವರು ಏನು ಹೇಳುತ್ತಾರೆ ಎಂಬ ಅರಿವು ಆದಾಗ, ಮನದಟ್ಟಾದಾಗ ಆ ಮಗ ಸಮಾಜಕ್ಕೆ ಆದರ್ಶ ವ್ಯಕ್ತಿಯಾಗುತ್ತಾನೆ. ಪ್ರತಿಯೊಬ್ಬರಿಗೂ ಅರಿವೇ ಗುರುವಾಗಬೇಕು. ಅರಿವೇ ಗುರು ನುಡಿ ಜ್ಯೋತಿರ್ಲಿಂಗ, ದಯವೇ ಧರ್ಮದ ಮೂಲ ತರಂಗ, ವಿಶ್ವ ಭಾರತಿಗೆ ಕನ್ನಡದಾರತಿ, ಮೊಳಗಲಿ ಮಂಗಳ ಜಯಭೇರಿ. ಈ ಒಂದು ಗಾದೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.